ಮೂರನೇ ಕಾರ್ಯಕ್ರಮ ನಮ್ಮದು. ವಿಶೇಷವಾಗಿ ಸಂವಿಧಾನದ ಬಗ್ಗೆ ಬಹಳ ದಿನಗಳ ಹಿಂದೆ ಒಂದು ಪುಸ್ತಕ ತರಬೇಕು ಅನ್ನೋ ಕನಸು ನಮ್ಮೆಲ್ಲರದು ಆಗಿತ್ತು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಅನೇಕ ದಲಿತ ಚಳವಳಿ, ಸಾಮಾಜಿಕ ಚಳವಳಿ, ಶೈಕ್ಷಣಿಕ ಚಳವಳಿ ನಡೀತಾ ಇದ್ರೂ ಕೂಡ ಆ ಸಂವಿಧಾನ ಕಡೆ ನಾವು ಹೆಚ್ಚು ಅಧ್ಯಯನ ಮಾಡುವಂಥ ಸಂದರ್ಭಗಳು ಈ ಕಾಲಘಟ್ಟದಲ್ಲಿ ಬಂದಿದೆ ಅಂತ ನಾನು ಅನ್ಸ್ಕೋತೀನಿ. ಕಳೆದ 10 ವರ್ಷಗಳಲ್ಲಿ ಅಕ್ಕವ್ರೆ, ಕಳೆದ 10 ವರ್ಷಗಳಲ್ಲಿ ಅದರ ಹಿಂದೆ ಸಂವಿಧಾನ ಬಗ್ಗೆ ಅಷ್ಟು ಚರ್ಚೆ ನಡೀತಿದ್ದಿಲ್ಲ. ಈ 10 ವರ್ಷದ ಅವಧಿಯಲ್ಲಿ ಸಂವಿಧಾನದ ಬಗ್ಗೆ ಬಹಳ ಚರ್ಚೆ, ಮಾತೆತ್ತಿದ್ರೆ ಸಂವಿಧಾನ, ಮಾತೆತ್ತಿದ್ರೆ ಸಂವಿಧಾನ ಬದಲಾಯಿಸ್ತೀವಿ, ಮಾತೆತ್ತಿದ್ರೆ ಸಂವಿಧಾನ ಸರಿಗಿಲ್ಲ, ಮಾತೆತ್ತಿದ್ರೆ ಸಂವಿಧಾನ ಹಾಗಿದೆ ಹೀಗಿದೆ, ಅದು ಕೆಲವ್ರಿಗೆ ಮಾತ್ರ ಸೀಮಿತ ಇದೆ, ಕೆಲವು ಜಾತಿಗೆ ಮಾತ್ರ ಸೀಮಿತ ಇದೆ. ಹಲವಾರು ಪ್ರಶ್ನೆಗಳು ಇಡೀ ನಮ್ಮ ನಾಡಲ್ಲ, ಭಾರತ ದೇಶದ ಮೂಲೆ ಮೂಲೆಗೂ ಬರ್ತಾ ಇದೆ, ಇನ್ನೂ ಬರ್ತಾ ಇದೆ. ಯಾಕೆ ನಾವು ಸಂವಿಧಾನ ಬಗ್ಗೆ ಅಧ್ಯಯನ ಮಾಡಬಾರ್ದು? ಸಂವಿಧಾನ ಬಗ್ಗೆ ನಾವೆಷ್ಟು ತಿಳ್ಕೊಂಡಿದ್ದೀವಿ? ಯಾಕಂದ್ರೆ ನಾವು ಸಾಹಿತ್ಯ ಲೋಕದಲ್ಲಿ ಪ್ರೇಮ, ಪ್ರಣಯ, ಪರಿಸರ, ವ್ಯಕ್ತಿಯ ಮತ್ತು ಕತೆ, ಕವನಗಳು ಬಹಳಷ್ಟು ಬರೆದಿದ್ದೀವಿ. ಆದರೆ ಸಂವಿಧಾನದ ಮಹತ್ವದ ಬಗ್ಗೆ ಕವನಗಳು ನನಗನ್ನಿಸ್ತದೆ ರಾಜ್ಯದಲ್ಲಿ ಇದು ಪ್ರಥಮ ಬಾರಿಗೆ ಅಂತ ನನಗನ್ನಿಸ್ತದೆ, ನಾನು ತಿಳ್ಕೊಂಡಾಗ ಇಡೀ ರಾಜ್ಯದಲ್ಲಿ. ಹಾಗಾಗಿ ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಸೇರಿ ಕಳೆದ ಕಾರ್ಯಕ್ರಮದಲ್ಲಿ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮಾಡಿದಾಗ ಅದರಲ್ಲಿ ಸಂವಿಧಾನ ಕುರಿತನೇ ಕವನ ವಾಚನ ಇತ್ತು. ಅಲ್ಲಿ ಬಂದಂಥ ಎಲ್ಲ ಕವನಗಳನ್ನು ಸಂಗ್ರಹಿಸಿ ಮತ್ತು ನಾಡಿನ ಮೂಲೆ ಮೂಲೆಯಿಂದ ಕವನಗಳನ್ನು ಸಂಗ್ರಹಿಸಿ ಭಾಗ್ಯವಿದಾತ ಅಂತ ಒಂದು ಕವನ ಸಂಕಲನವನ್ನ, ಅದು 75 ವರ್ಷ, ಸಂವಿಧಾನದ 75 ವರ್ಷ ಮುಗಿದ 76 ವರ್ಷಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಇದು ಅವಶ್ಯಕತೆ ಇದೆ ಅಂತ ಹೇಳಿ ಬಹಳ ನಮ್ಮ ಕವಿಗಳಿಗೆ ಬೆನ್ನತ್ತಿ ಸುಮಾರು ಸರಿ ಅವರಿಗೆ ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ಹೇಳಿ ನೀವೊಂದು ಕವನ ಬರ್ಕೊಡ್ರಿ, ಕವನ ಬರ್ಕೊಡ್ರಿ ಅಂತ ಹೇಳಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಾವು ರಮೇಶ್ ಬಿರಾದರ್ ಅಭಿನಂದನೆ ಹೇಳಬೇಕಾಗ್ತದೆ.
ತನ್ನ ಮೊಟ್ಟೆ ಮೇಲೆ ಕುತ್ಕೊಂಡು ಕಾವು ಕೊಡುತ್ತೆ ನೋಡ್ರಿ, ಹಾಗೆ ಕಾವು ಕೊಟ್ಟ ಹಾಗೆ ಆ ಕಾವ್ಯದ ವಸ್ತುಗೆ ಕವಿ ತನ್ನ ಭಾವಕೋಶದ ಒಳಗಡೆ ಕಾವು ಕೊಡ್ತಾನೆ. ಆ ಕಾವನ್ನ ತಗೊಂಡು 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 ಆ ವಸ್ತು ವಿಷಯ ಏನಿರುತ್ತಲ್ಲ ಅದು ಪಕ್ಕ ಆಗುತ್ತೆ. ಪಕ್ಕ ಆದಮೇಲೆ ಅವನ ರಕ್ತದೊಳಗೆ ಹೋಗಿ ಅವನ ಭಾವನೆಗಳಿಂದ ಹೊರಗೆ ಬರಲಿಕ್ಕೆ ಹೋಗ್ತದೆ. ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆ ಪ್ರಯತ್ನ ಯಾವಾಗ ಫಲ ಆಗುತ್ತೆ ಅಂತಂದರೆ ಆ ಅಕ್ಷರದ ರೂಪ ಪಡೆದು ಆ ಕವಿತೆ ಅನ್ನುವ ಮಗು ಹುಟ್ಟಿದಾಗ ಅದು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ.
ಹೀಗೆ ಒಂದು ಕವನ ಹುಟ್ಟಬೇಕಾದ್ರೆ ಆ ಒಂದು ಪ್ರಕ್ರಿಯೆ ನಡೆಯುತ್ತಲ್ಲ, ಅದು ಯಾವುದರ ಜೊತೆಯಲ್ಲಿ ನಡಿಬೇಕು ಅನ್ನೋ ಒಂದು ಕಳಕಳಿ ಮನೋಹರ್ ಮಾಳ್ಗೆಯವರಲ್ಲಿತ್ತು. ಈ ಸಂವಿಧಾನದ ಬಗ್ಗೆ ಯಾವಾಗಿಂದ ಚರ್ಚೆ ಶುರು ಆಯಿತು ಅಂತ ನೋಡಿದ್ರೆ, ಎಷ್ಟೋ ಒಂದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿರ್ಬೋದು, ಅವರು ಒಂದಿಷ್ಟು ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾದ್ರೆ ಸಂವಿಧಾನಕ್ಕೆ ಅವರು ಕೊಟ್ಟಂಥ ಒಂದು ಗೌರವ, ಅವರೊಳಗಿದ್ದಂಥ ಶ್ರದ್ಧೆ, ಆಮೇಲೆ ರಾಹುಲ್ ಗಾಂಧಿಯವರು ಸಂವಿಧಾನದ ಒಂದು ಸಣ್ಣ ಪುಸ್ತಕವನ್ನು ಯಾವಾಗಲೂ ಜೊತೆಲಿ ಇಟ್ಕೊಂಡು ಹೋಗೋದು, ಹೀಗೆಲ್ಲ ಮಾಡೋದ್ರಿಂದ ಅದು ಆರಂಭದ ಹಂತ ಅಂತ ನನ್ನ ತಿಳುವಳಿಕೆಗೆ ಬಂದ ಹಾಗೆ ಅದು ಎಲ್ಲರ ಒಳಗೂ ಒಂದು ರೀತಿಯ ಜಾಗೃತಿಯನ್ನು ಮೂಡಿಸಿದೆ. ಈ ಒಂದು 8-10 ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಒಂದಿಷ್ಟು ಜಾಸ್ತಿ ಗಮನ ಹರಿಸಿದ್ದಾರೆ. ನಾವು ಶಾಲೆಯಲ್ಲಿ ಬಾಲ್ಯದಲ್ಲಿ ರೈಟ್ ಟು ಈಕ್ವಾಲಿಟಿ ಅಂತೇಳಿ ಒಂದಿಷ್ಟು ಬಾಯ್ಪಾಠ ಮಾಡಿದ್ದೇನೋ ನೆನಪಿದೆ ನನಗೆ. ಅದು ಅಷ್ಟು ಸಾಲದದು, ಅದು ದಿನನಿತ್ಯದ ಆಗಬೇಕು. ಆ ಪ್ರಕ್ರಿಯೆ ದಿನನಿತ್ಯ ನಡೆದಾಗ ಏನಾಗುತ್ತೆ, ಅದು ಮನಸ್ಸಿನೊಳಗೆ ಕೂತ್ಕೊಳ್ಳುತ್ತೆ. ಹೇಗೆ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇದೆಯೋ ಅದೇ ರೀತಿ ಸಂವಿಧಾನದ ಬಗ್ಗೆ ಒಂದು ಜ್ಞಾನವನ್ನು ಮಕ್ಕಳಿಗೆ ಕೊಡೋದ್ರ ಬಗ್ಗೆ ಮನೋಹರ್ ಅವರು ತಮ್ಮ ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದ್ರಲ್ಲ, ಆ ರೀತಿ ನಡೆದಾಗ ಮಾತ್ರ ಅದು ಸಾರ್ಥಕತೆಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ.
ಅಪರೂಪದ ಹೊಸ ಆಲೋಚನೆಯ ಕೆಲಸ ಇದು. ಯಾಕೆ ಹೊಸದು ಅಂದರೆ, ನಾವು ಎಷ್ಟೋ ವಿಷಯಗಳು ಮಾತಿನಲ್ಲಿ ಹೇಳ್ತಾ ಹೋಗ್ತೇವೆ. ಬಹಳಷ್ಟು ಜನ ನಾವು ಚರ್ಚೆ ಚರ್ಚೆ ಮಾತಾಡ್ತೇವೆ, ಹೀಗಾಗ್ಬೇಕು ಹಾಗಾಗ್ಬೇಕು ಅಂತ. ಇದು ಮಾತು ಕೃತಿ ಅಂತ ಎರಡು ಪದ ಬಳಸ್ತೇವೆ. ಇದು ಕೃತಿ, ಕೃತಿಗಿಳಿಬೇಕು ಮಾತು. ಮನೋಹರ್ ಅವರು ಏನ್ ಮಾಡಿದಾರೆ ಅಂದ್ರೆ ಕೃತಿಗಿಳಿಸಿದ್ದಾರೆ ಅದು ಮಾತು. ಅದು ಹೇಗೆ ಅದು ಯಶಸ್ವಿಯಾಗಿದೆ ಅಂದ್ರೆ, 48 ಜನ ಇಡೀ ಸಂವಿಧಾನವನ್ನು ಆಳವಾಗಿ ಅಧ್ಯಯನ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಯಾಕಂದ್ರೆ ಕಾವ್ಯ ರಚನೆ ಮಾಡಬೇಕಾದ್ರೆ, ಒಬ್ಬ ವ್ಯಕ್ತಿ ಮೇಲೆ ನಾವು ಕವಿತೆ ಬರಿಬೇಕಾದ್ರೆ, ಯಾವುದೇ ಒಂದು ವಿಷಯದ ಮೇಲೆ ಕವಿತೆ ಬರಿಬೇಕಾದ್ರೆ, ಯಾವುದೇ ಒಂದು ಮಗ್ಗಲು ಓದ್ಕೊಂಡು ಕಾವ್ಯ ಬರ್ಲಿಕ್ಕೆ ಆಗೋದಿಲ್ಲ. ನಾವು ಅಂಬೇಡ್ಕರ್ ಕುರಿತು ಕವಿತೆ ಬರೀರಿ, ಬಸವಣ್ಣವ್ರ ಕುರಿತು ಕವಿತೆ ಬರೀರಿ, ಬುದ್ಧರ ಕುರಿತು ಕಾವ್ಯ ಬರೀರಿ, ಅವರ ಎಲ್ಲ ಯೋಚನೆಗಳು, ವಿಚಾರಗಳು, ಅವರ ಬದುಕು, ಅವರ ಜೀವನ, ಯಾವ ಕಾಲಘಟ್ಟದಲ್ಲಿ ಅವರು ಬದುಕಿದ್ರು, ಅಷ್ಟೆಲ್ಲ ಆಳವಾಗಿ ಅಧ್ಯಯನ ಮಾಡಿದ ಮೇಲೆ ಒಂದು ಕೃತಿ ಹೊರಬರ್ತು, ಒಂದು ಅಪರೂಪದ ಕೃತ್ಯ ಹೊರಬರ್ತು.
ಇದು ಹೀಗೆ ಮಾಡ್ಲಿಕ್ಕೆ ಹಚ್ಚೋದಿದ್ರು. ಇವರೇನು ರಚನೆ ಮಾಡಿದ್ದಾರೆ, ಆ ಒಳಗಿನ ವಿಷಯ ವಸ್ತು ಬಗ್ಗೆ ಮೊದಲೇ ಚರ್ಚೆ ಆಗ್ಯದ. ಅದು ಮನೋರು ಬಹಳ ಇವರು ನಮ್ಮ ಕಾವ್ಯಶ್ರೀ ಅವರು ಹಾಸ್ಯವಾಗಿ ಹೇಳಿದ್ರು, ನಾ ಪುಸ್ತಕ ಓದ್ತಾ ಇದ್ರು ಓದ್ಲಿಕ್ಕೆ ಕೊಡ್ಲಿಲ್ಲ ಮನೋರವ್ರು, ಯಾಕಂದ್ರೆ ಆ ವಿಷಯದ ಬಗ್ಗೆ ಮಾತಾಡ್ಬಿಟ್ರೆ ಧನರಾಜ.
ಮಕ್ಕಳು ಕೂಡ ನೆನಪು ಬರ್ತಿಲ್ಲ ಅಂದ್ರೆ ನೋಡಿ ಎಷ್ಟು ಜ್ಞಾನ ಹೆಂಗೆ ಪಡ್ಕೊಳ್ಬೇಕೆನ್ನುವಂಥ ದಾಹ ಏನಿದೆಯಲ್ಲ ಅದು ಬಹುಶಃ ಅಂಥ ದಾಹ ನಾವು ಡಾಕ್ಟರ್ BR Ambedkar ಅಲ್ಲಿ ನಾವು ಕಾಣ್ತೀವಿ ಅನ್ನುವಂಥದ್ದು.
ಹಲೋ. ಹಾಂ, ಹಲೋ. ಗೊತ್ತಾಯ್ತು.
ಆಮೇಲೆ ಇನ್ನೊಂದು, ಜಗತ್ತಿನ ಬೇರೆ ಬೇರೆ ಎಲ್ಲ ಸಂವಿಧಾನಗಳನ್ನು ಓದಿ ತಳಸ್ಪರ್ಶಿಯಾಗಿರ್ತಕ್ಕಂಥ ಒಂದು ಅಧ್ಯಯನ ಮಾಡಿ ಭಾರತದಲ್ಲಿ ಸಾಮಾಜಿಕ ಸಮಾನತೆಯನ್ನು ತರಲಿಕ್ಕೆ ಹೇಗೆ ಸಾಧ್ಯ ಇದೆ?
ಎದ್ರ ಬಗ್ಗೆ? ಪ್ರೋಗ್ರಾಮು.
ಸೊ ಅದಕ್ಕೆ ಆ ಸಾಮಾಜಿಕ ಸಮಾನತೆ ನಿರ್ಮಾಣಕ್ಕಾಗಿ ನಾವೇನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದು ಸಂವಿಧಾನ ಅನ್ನುವಂಥ ಮಾತನ್ನು ಅವರು ಅರ್ಥ ಮಾಡ್ತಾರೆ.
ಹಾಂ ಹಾಂ ಹಾಂ. ಆಯಿತು, ನಿಮಗೊಂದು ನಂಬರ್ ಹಾಕ್ತಾ, ಅದಕ್ಕೆ ಡೈರೆಕ್ಟ್ ಕೇಳ್ರಿ.
ಸೊ ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದೆಲ್ಲ ಪೂರ್ವಕವಾಗಿ ನಾನು ಮಾತಾಡ್ತಿದ್ದೇನೆ.
ನೋಡಕ್ಕೆ ನೀವು ನಿಮ್ಮ ಊರೇ.
ಸುಮ್ಮನೆ ಸ್ವಲ್ಪ ಹೊತ್ತು ಮಾಡ್ತೀನಿ, ಮತ್ತೆ ನಾನು ಡೈರೆಕ್ಟು ಪುಸ್ತಕದ ಕಡೆ ಬರ್ತೇನೆ.
ಹೌದಾ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧಿಕ ಸಾಮರ್ಥ್ಯದ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ.
ಗುರು ಮೆಡಿಕಲ್ ಅಂತದ, ಅವ್ರ ನಂಬರ್ ಹಾಕ್ತಾ. ಅಲ್ಲಿ ಏನಾರ ಖಾಲಿದ ಮೂರ್ತಿ ಅವ ಯಾವ್ದು ಬೇಕಾವ್ ಕರ್ಸ್ತಾರ.
ಜಗತ್ತೇ ಕೊಂಡಾಡ್ತಕ್ಕಂತಹ ಒಂದು ಸಂವಿಧಾನ ಏನಿದೆ ಅಲ್ಲ, ಆ ಸಂವಿಧಾನ ಇವ್ರಿಗೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಯಿತು?
ಹಾಂ.
ಅದು ಬಹಳ ಮಹತ್ವಪೂರ್ಣ ಇದೆ.
ಹಾಂ, ಪ್ರೆಸೆಂಟ್ ನೋಡ್ಲಾಕ ಬಂದಂಗ ಅವ
ಅದು ಅವರ ಬೌದ್ಧಿಕ ಸಾಮರ್ಥ್ಯ, ಅವರು ರಾಷ್ಟ್ರಕ್ಕೆ ಮತ್ತು ಶೋಷಿತ ಸಮುದಾಯಕ್ಕೆ ಸಲ್ಲಿಸಿರ್ತಕ್ಕಂಥ ಸೇವೆ ಏನಿದೆ ಅಲ್ಲ, ಸೊ ಅದರಲ್ಲೂ ವಿಶೇಷವಾಗಿ ವಿಶ್ವದಲ್ಲಿಯೇ ಒಬ್ಬ ಶ್ರೇಷ್ಠ ವ್ಯಕ್ತಿಗಳ ಸಾಲಿನಲ್ಲಿ ಡಾಕ್ಟರ್ BR Ambedkar ಹೆಸರಿದೆ.
ಅವ್ರ ಫ್ಯಾಕ್ಟ್ರಿಲಿ ಎದುರೇ ಕಾಂಪ್ಲೆಕ್ಸ್ ಅದ. ದಕ್ಷಿಣ ಹೋದ್ರಿ ಅವ್ರ ಗಿಡ ತೆಳಗ ಕಾಂಪ್ಲೆಕ್ಸ್ ಅದಲ್ಲ, ಅಲ್ಲಿ ಒಳಗಡೆ ಅಲ್ಲೇ ದುಕಾನ್ ಅದ. ಹಾಂ.
ಅಳತೆಗೋಲು ಮಹಿಳೆಯರ ಪ್ರಗತಿಯಿಂದ ಅಳತೆ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಹೇಳಿದ ಮಾತಿನಂತೆ ಇವತ್ತು ಬಹಳ ಕವಿಗಳನ್ನ ಕವನಗಳು ಬರೆದಿರ್ತಕ್ಕಂಥ ಸಹೋದರಿಯವರು ಬಹಳ ಅಭಿಮಾನಪೂರ್ವಕವಾಗಿ ಇವತ್ತಿನ ಭಾಗ್ಯ ವಿಧಾತ ಪುಸ್ತಕ ಬಿಡುಗಡೆಗೆ ಮನಪೂರ್ವಕವಾಗಿ ಒಪ್ಪಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ಅವರ ಆಶಯದಂತೆ ಮಹಿಳೆಯರ ಅಭಿವೃದ್ಧಿ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿದಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಇಂಥ ಮಹಾನ್ ಚೇತನರ ಕುರಿತು ಈ ಭಾಗ್ಯ ವಿಧಾತ ಪುಸ್ತಕದ ಬಗ್ಗೆ ನಾನು ಉದ್ಘಾಟನೆ ಮಾತಾಡತಕ್ಕಂಥ ನನ್ನ ಸೌಭಾಗ್ಯವಂತ ತಿಳಿದು ನಮ್ಮ ಮಾತಿಗೆ ಕರೆಓಲಿಗೆ ಮನ್ನಿಸಿ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಸಹೋದರಿ ಡಾಕ್ಟರ್ ಕಾವ್ಯಶ್ರೀ ಮಾಗಾಂಕರ್ ಅವರು ಉದ್ಘಾಟನೆ ಮಾತನಾಡಬೇಕಂತ ಅವರಲ್ಲಿ ಸವಿನಯವಾಗಿ ಪ್ರಾರ್ಥನೆ.